ನಾವಿವತ್ತು ಈ ಕುರುಡುಮಲೆ ವಿನಾಯಕನ ಸನ್ನಿಧಿಲಿ ಮುಖ್ಯವಾಗಿ ಇಲ್ಲೇ ಸೇರಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂತಂದರೆ, ನಮ್ಮ ಪಕ್ಷದ ಕಳೆದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಿನಾರಾಯಣವರು ನಮ್ಮ ಮೇಲೆ ಹೊರಿಸಿರ್ತಕ್ಕಂಥ ಏನು ಆರೋಪ, ನೀವೆಲ್ಲ ಕೆಲವರು ಇದ್ರಿ ಅನ್ಸುತ್ತಲ್ಲಿ. ಅವತ್ತು ತಳ್ಳಾಟ ನೂಕಾಟ ಆಯಿತು. ಅದಕ್ಕೆ ಏನು ಕಾರಣ ಅಂತ ಕೇಳಿದಾಗ ಅವ್ರು ಯಾರು ನನಗೆ ಎಲೆಕ್ಷನ್ ಮಾಡಿಲ್ಲ, ಅವ್ರು ಯಾರು ನಮ್ಗೆ ಓಟ್ ಹಾಕಿಲ್ಲ, ಅವ್ರು ಯಾರು ನಮಗೆ ಪಕ್ಷ ಸಂಘಟನೆಯಲ್ಲಿ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದ್ದಾರೆ. ನಾವಿವತ್ತು ಇದೇ ಸನ್ನಿಧಾನದಲ್ಲಿ ಎಲ್ಲರೂ ಹೇಳ್ತಾ ಇದ್ದೀವಿ, ಪ್ರಾಮಾಣೀಕರಿಸಿ ಈ ಗಣೇಶನ ಮುಂದೆ ಹೇಳ್ತಾ ಇದ್ದೀವಿ, ನಾವು ಯಾರು ಕೊತ್ತೂರು ಮಂಜುನಾಥ್ ಮಾತನ್ನ ಮೀರುವಂಥವ್ರು ಯಾರು ಇಲ್ಲ ಇಲ್ಲಿ. ಕಾಂಗ್ರೆಸ್ ಪಕ್ಷನ ದಾಟಿ ಎಲೆಕ್ಷನ್ ಮಾಡಿದವ್ರು ಯಾರು ಇಲ್ಲ ಇಲ್ಲಿ. ಇದೇ ಆದಿನಾರಾಯಣ್ ಬೇಕು ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರ್ಗೆ ಕೊಟ್ಟಂತ ಬಿಫಾಮನ್ನ ಆದಿನಾರಾಯಣ ಚೇಂಜ್ ಮಾಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ಇಲ್ಲೇ ಪ್ರಮುಖರಿದ್ದೀವಿ. ವಿನೋದ್ ಇರ್ಬೋದು, ಚಲಪತಿ ಇರ್ಬೋದು, ನಾವಿರ್ಬೋದು, ಎಲ್ಲರೂ ಆದಿನಾರಾಯಣ್ಗೆ ಬಿ ಫಾರ್ಮ್ ಕೊಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ನಾವು ಇದ್ದೀವಿ. ಇದಕ್ಕೆಲ್ಲ ಸ್ಪಷ್ಟೀಕರಣ ಏನು ಅಂತ ಅಂದ್ರೆ, ನಾವು ಅವತ್ತು ಚಿಂತನ ಮಂಥನ ಸಭೆಗೆ ಹೋಗ್ತೀವಿ. ಏನ್ ಸರ್, ಅಲ್ಲಿ ಕೆಲವು ನ್ಯೂನತೆಗಳಿರ್ತವೆ, ಅದನ್ನೆಲ್ಲ ಮಾತಾಡೋದಕ್ಕೋಸ್ಕರನೇ ಚಿಂತನ ಮಂಥನ ಸಭೆ ಕರೆಯೋದು. ಆ ಸಭೆಯಲ್ಲಿ ನಾವು ಒಂದು ಮೂರು ಪ್ರಶ್ನೆ ಕೇಳ್ತೀವಿ. ಮೊದಲನೇ ಪ್ರಶ್ನೆ, PLD bank ಚುನಾವಣೆ, ಆಂಜನೇಯ ರೆಡ್ಡಿ ಅವ್ರನ್ನ ನೀವು ಅಭ್ಯರ್ಥಿ ಮಾಡ್ತೀರಾ ಇದೇ ಕಾಂಗ್ರೆಸ್ ಕಚೇರಿ ಮುಂದೆ ಕರ್ಕೊಂಬಂದು. ನಿಮ್ಮ ಅಕ್ಕಪಕ್ಕ ಎಡ ಬಲ ಅಂತ ಇರ್ತಕ್ಕಂಥ ಕೆಲವರು ಇದೇ ಆಂಜನೇಯ ರೆಡ್ಡಿಗೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ತೀರ, ಅವ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿರ್ತೀರ. ಅವರು ಮೂಲ ಕಾಂಗ್ರೆಸ್ಸಿಗರು, ತಾಯಿ ಪಕ್ಷ ತಾಯಿ ಅಂತ ಅವ್ರಿಗೆ ಲೆಕ್ಕ. ಆ ತಾಯಿಗೆ ಅವ್ರು ಏನ್ ಮಾಡ್ತಾ ಇದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಈ ಅವರು ಇಲ್ಲೇ ಇಲ್ಲೇ ಬಂದು ಪ್ರಾಮಾಣೀಕರಿಸ್ಬೇಕು. ಆ ಯಾರು ಆಂಜನೇಯ ರೆಡ್ಡಿ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಇವತ್ತು ಯಾರು ಹಿಂದೆಯಿಂದ ಚೂರಿ ಹಾಕಿದ್ರು ಅವರು ಗಣೇಶನ ದೇವಸ್ಥಾನದಲ್ಲಿ ಕರ್ಕೊಂಡ್ಬಂದು ಪ್ರಾಮಾಣೀಕರಿಸ್ಲಿ. ಒಂದನೇದ ಕೇಳಿದ್ವಿ. ಎರಡನೇದೇನು ಅಂತ ಅಂದ್ರೆ, DCC bank ಚುನಾವಣೆಗೆ ಆದಿನಾರಾಯಣ್ ಜೊತೆ ಇದ್ದಂತ ಒಬ್ಬ ಅಭ್ಯರ್ಥಿ, ಒಬ್ಬ ಡೆಲಿಗೇಷನ್ನು ಮಿಸ್ ಆಗ್ತಾರೆ. ಅದರಿಂದ ನಾವು ಸೋಲ್ಬೇಕಾಗ್ತದೆ ಕಾಂಗ್ರೆಸ್. ಆ ಸೋಲ್ಗೆ ಹೊಣೆವರವ್ರು ಯಾರು? ಮೂರನೇ ಪಾಯಿಂಟ್, ಕೋಮುಲ್ ಚುನಾವಣೆ ಬಂತು. ನೀವು ಕೋಮುಲ್ ಚುನಾವಣೆ ಎರಡು ಅಭ್ಯರ್ಥಿ ಆಯ್ಕೆ ಮಾಡೋರ್ಗು ಇದ್ರಿ, ಸರ್ವಜ್ಞ ಗೌಡ್ರು ಮತ್ತು ರಾಜೇಂದ್ರ ಗೌಡ್ರು ಇಬ್ರು ನಮ್ಮ ನಾಯಕರೇ ಇದ್ರಿ. ಅದಾದ ನಂತರ ಲೇಡಿ ಅಭ್ಯರ್ಥಿ ನಮ್ಮ ಮೂರು ತಾಲೂಕುಗಳ ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಮೂರೂ ತಾಲೂಕುಗಳ ಮಹಿಳಾ ಅಭ್ಯರ್ಥಿ ಆಯ್ಕೆ ಕೊನೆ ಕ್ಷಣದವರೆಗೂ ಆಗೋದಿಲ್ಲ. ಇದು ತಮಗೆ ಹೇಳ್ತಾ ಇದ್ದೀವಿ, ಕೊನೆ ಕ್ಷಣದವರೆಗೂ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾಮಿನೇಷನ್ ಕೊನೆಯ ದಿನ ಇವರು ಅಭ್ಯರ್ಥಿ ಆದಂಥವ್ರು ಕೊತ್ತೂರು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಹತ್ರ ಹೋಗ್ತಾರೆ, MLC Anil Kumar ಅವ್ರ ಹತ್ರ ಹೋಗ್ತಾರೆ, ನಮ್ಮ ಜಿಲ್ಲಾ ಮುಖ ನಾಯಕರಾದಂಥ ಹೈಕಮಾಂಡ್ ಆದಂಥ ರಮೇಶ್ ಕುಮಾರ್ ಹತ್ರ ಹೋಗ್ತಾರೆ, ಮಾಜಿ ಕೋಮಲ್ ಅಧ್ಯಕ್ಷರಾದಂಥ ನಂಜೇಗೌಡರ ಹತ್ರ ಹೋಗ್ತಾರೆ. ಇದೇ ಆದಿನಾರಾಯಣವ್ರನ್ನ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಸ್ವಿಚ್ ಆಫ್ ಇರ್ತದೆ ಫೋನು. ಇಷ್ಟೆಲ್ಲ ಆಗಿ ಕೊನೆ ಕ್ಷಣದಲ್ಲಿ ಎಲ್ಲರೂ ಸೇರಿ ರೇಣುಕಮ್ಮ ಅಂತ ವಂಸಂದ್ರದ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು, ನಮ್ಗೆ ಅವರೇ ಹೈಕಮಾಂಡು, ಕೊತ್ತೂರು ಮಂಜುನಾಥ್ ಅವರು ಆದಿನಾರಾಯಣ ಅವರು ಫೋನ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇರ್ತದೆ, ಏನೋ ಆಗುತ್ತೆ, ಅಭ್ಯರ್ಥಿ ಕೂಡ ಆಗೋಗ್ತೀವಿ. ಅದಾದಮೇಲೆ 2-3 ದಿವಸಕ್ಕೆ ಅಭ್ಯರ್ಥಿ ಗಂಡ ಆದಿನಾರಾಯಣ ಅವ್ರಿಗೆ ಫೋನ್ ಮಾಡಿದಾಗ, ನಾನು ಈ ಥರ ಅಭ್ಯರ್ಥಿ ಮಾಡಿದ್ದಾರೆ, ನೀವು ಬಂದು ಇಲ್ಲಿ ಚುನಾವಣೆ ಓಡಾಡಬೇಕು ಅಂತ ಹೇಳಿದಾಗ, ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳ್ತಾರೆ. ಇದಕ್ಕೆ ಕೆಲವು ಮೀಡಿಯಾದವರು ಸಾಕ್ಷಿ ಇದ್ದೀರಾ, ಆಫ್ the record, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮನ್ನ ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳಿದಾಗ ಅವರು ಪಾಪ ಹೇಳ್ತಾರೆ, ನಮ್ಮ ಜಿಲ್ಲಾ ಹೈಕಮಾಂಡು ಎಲ್ಲರೂ, ರಮೇಶ್ ಕುಮಾರ್ ಅವರು, ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಕುಮಾರ್ ಅವರು, ನಂಜೇಗೌಡರು ಎಲ್ಲ ಸೇರಿ ಕೊನೆ ಹಂತದಲ್ಲಿ ನನ್ನನ್ನು ತೀರ್ಮಾನ ಮಾಡಿ ನಿಲ್ಲಿಸಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಬಂದು ಚುನಾವಣೆ ಮಾಡಿ ಅಂತ. ನಿನ್ನನ್ನು ಯಾರು ಕ್ಯಾಂಡಿಡೇಟ್ ಮಾಡಿದ್ರೆ ಅವ್ರ ಕೈಲಿ ಮಾಡಿಸ್ಕೊ ಹೋಗು ಅಂತ ಹೇಳ್ತಾರೆ. ಇದೇ ರೀತಿ ಇದು ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಲ್ಲಿ ಪ್ರಮಾಣ ಮಾಡಲಿ. ನಾವು ಕಷ್ಟಪಟ್ಟು ಕೊತ್ತೂರು ಮಂಜುನಾಥ್ ಅವರ ಗೌರವ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನಮ್ಮ ಭಾಗದಲ್ಲೆಲ್ಲ ಕಷ್ಟಪಟ್ಟು ಚುನಾವಣೆ ಮಾಡ್ತೀವಿ. ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, 3 ಓಟಲ್ಲಿ ಸೋಲ್ತೀವಿ. ಆ ಸೋಲ್ಗೆ ಹೊಣೆ ಬರೋರು ಯಾರು? ಆ ಒಂದು ಡೈರೆಕ್ಟರ್ ಆದರೂ ಗೆದ್ದಿದ್ರೆ ಮುಳಬಾಗಿಲು ಮರ್ಯಾದೆ ಉಳಿತಾ ಇತ್ತು. ಏನು ಸರ್, ಮುಳಬಾಗಿಲು ಮರ್ಯಾದೆ ಉಳಿತಾ ಇತ್ತು, ನಮ್ಮ ಕಾಂಗ್ರೆಸ್ ಮರ್ಯಾದೆ ಉಳಿತಾ ಇತ್ತು. ಅದು ಆ ಸೋಲ್ಗೆ ಕಾರಣ ಯಾರು? ನಿಮ್ಮನ್ನ ಪಕ್ಷ ಸಂಘಟನೆ ಮಾಡೋದಕ್ಕೆ ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವರು ಮತ್ತು ಕಾಂಗ್ರೆಸ್ ಪಾರ್ಟಿ ಮುಳಬಾಗಿಲು ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ದೊಡ್ಡವರು ಹಿರಿಯರು ಮನೇಲಿ ಆದಿನಾರಾಯಣವರು, ನೀವು ಇಂಥ ಸಂದರ್ಭದಲ್ಲಿ ನೀವೇ ಕೋಪ ಮಾಡ್ಕೊಂಡು ಚುನಾವಣೆಗೆ ಬರ್ದಿರ ಇದ್ರೆ ಮಕ್ಕಳು ನಾವೆಲ್ಲ ಅವ್ರಿಗೆ ಏನು ಸರ್, ಈ ಸೋಲಿನ ಹೊಣೆ ಹೊರೋರು ಯಾರು? ಯಾರಿಗೆ ಮರ್ಯಾದೆ ಹೋಗಿದ್ದು? ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ, ಟಚ್ ಮಾಡ್ರಿ, ಟಚ್ ಮಾಡಿ. ಯಾರು ಟಚ್ ಮಾಡಿದ್ರು ಅವ್ರನ್ನ? ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು. ನಾವು ಚಿಕ್ಕಂದಿನಿಂದ NSU, youth Congress, ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಆ ಮಾತುಗಳನ್ನ ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್. ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗಿನ್ನ ಒಂದು ಸಬ್ಜೆಕ್ಟ್ ಬಂತಲ್ಲಿ, ಏನು ಅಂತ ಅಂದ್ರೆ, ನಾಮಿನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದ್ದೀರಾ ನೀವು, ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆತ ಬಂದು ಉಮಾಶಂಕರ್ ಬಂದೆ 5-6 ವರ್ಷ ಆಗಿದೆ ರಾಜಕಾರಣಕ್ಕೆ, ಟೋಟಲಿ ರಾಜಕಾರಣಕ್ಕೆ 5-6 ವರ್ಷ ಆಗಿದೆ. ನಾವು ವಿರೋಧ ಮಾಡಿದ್ದು ನಿಜಾನೇ. ಇನ್ನ ಯಾಕೆ ಅಂತಂದ್ರೆ 5-6 ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಾನು ಮಂಡಿಕಲ್ ಚಲಪತಿನೇ ಹೋಗಿ.